ಹೋದ್ಯಾ ಪಿಚಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ ಈ ಡೆಡ್ಲಿ ಕರೋನಾ ಮತ್ತೆ ಹಾವಳಿ ಇಡ್ತಾ ಇದೆ. ಈ ಹಿಂದೆ ಕೊರೋನಾ ಮಹಾಮಾರಿ ಇಡೀ ದೇಶವೇ ಮುಳುಗಿ ಹೋಗಿತ್ತು. ಎಷ್ಟೋ ಅಮಾಯಕ ಜೀವಗಳು ಕೊರೋನಾಗೆ ಬಲಿಯಾಗಿದ್ವು. ಅಂತೂ ದರಿದ್ರ ತೊಲಗ್ತಲ್ಲ ಅಂತ ಜನರು ಸಹಜ ಸ್ಥಿತಿಗೆ ಕೂಡ ಬಂದಿದ್ರು. ಅಷ್ಟರಲ್ಲೇ ಡೇಂಜರ್ ಡೆಡ್ಲಿ ಕೊರೋನಾ ಮತ್ತೆ ವಕ್ರಿಸಿದೆ. ಮತ್ತೆ ಸ್ಟಾರ್ಟ್ ಆಯಿತು covid ಮರಣ ಮೃದಂಗ. ಶಾಲೆಗಳಿಗೆ ಸುತ್ತೋಲೆ ಹೊರಡಿಸಿದ ಆರೋಗ್ಯ ಇಲಾಖೆ. ಹೌದು, covid ಅನ್ನೋ ವೈರಸ್ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಹೆಚ್ಚಾಗ್ತಿದೆ. ಮತ್ತೊಂದೆಡೆ ಆರೋಗ್ಯ ಇಲಾಖೆ ಶಾಲೆಗಳಿಗೆ ಪ್ರತ್ಯೇಕ covid ಮಾರ್ಗಸೂಚಿ ರಿಲೀಸ್ ಮಾಡಿದೆ. covid ಅನ್ನೋ ಈ ಹೆಸರು ಕೇಳಿದ್ರೆ ಜನ ಭಯ ಪಡ್ತಿದ್ರು. ಈಗ ಅದೇ ಹೆಸರು ಮತ್ತೆ ಸದ್ದು ಮಾಡ್ತಿದೆ, ಜನರ ನಿದ್ದೆ ಕೆಡಿಸಲು ಆರಂಭಿಸಿದೆ. ಅಂದಹಾಗೆ ವಾರದ ಅಂತ್ಯದಲ್ಲಿ ರಾಜ್ಯದಲ್ಲಿ ಕೋವಿಡ್ಗೆ 3 ಜನ ಬಲಿಯಾಗಿದ್ದಾರೆ. ಬೆಂಗಳೂರು, ಬೆಳಗಾವಿ, ಮೈಸೂರಿನಲ್ಲಿ ಒಂದೊಂದು ಬಲಿಯಾದ್ರೆ ಮೃತಪಟ್ಟ 3 ಕೂಡ 60 ವರ್ಷ ಮೇಲ್ಪಟ್ಟಿದ್ದಾರೆ. ಹೀಗಾಗಿ ಮೃತರ ಡೆತ್ ಆಡಿಟ್ಗೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಇನ್ನು ಆರೋಗ್ಯ ಇಲಾಖೆಯ ಒಂದಷ್ಟು ಮಾರ್ಗಸೂಚನೆಗಳನ್ನ ಎಲ್ಲರೂ ಕೂಡ ಅನುಸರಿಸಲು ಇಲಾಖೆ ಆಯುಕ್ತರು ಸೂಚಿಸಿದ್ದಾರೆ.
15-20 ದಿವಸದಿಂದ covid ಸಂಖ್ಯೆ ಸ್ವಲ್ಪ ರೈಸ್ ಆಗ್ತಾ ಇರುವುದನ್ನು ನಮ್ಮ ಸರ್ವೆಲೆನ್ಸ್ ಟೀಮ್ ಆಗಲಿ, ಈವನ್ ಗೌರ್ಮೆಂಟ್ ಆಫ್ ಇಂಡಿಯಾನಿಂದ ಕೂಡ ಇಡೀ ದೇಶದಲ್ಲಿ ರೈಸ್ ಆಗ್ತಾ ಇರುವ ಬಗ್ಗೆ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ತಕ್ಷಣ ನಾವು ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಒಂದು ರಾಜ್ಯದಲ್ಲಿ ಸಾರಿ ಕೇಸಸ್ ಏನಿದೆಯೋ ಮತ್ತು ILI cases ಏನಿದೆಯೋ ಅದರಲ್ಲಿ ಸ್ಯಾಂಪಲ್ಸ್ಗಳನ್ನು ತಗೊಂಡು ನಮ್ಮ ಟೆಸ್ಟಿಂಗ್ ನಂಬರ್ಸನ್ನು ಕೂಡ ಜಾಸ್ತಿ ಮಾಡಿದ್ದೀವಿ.
ಕೋವಿಡ್ಗೆ 3 ಬಲಿ ಎಲ್ಲೆಲ್ಲಿ? ಹಾಗಾದ್ರೆ ಡೆಡ್ಲಿ ಕೊರೋನಾಗೆ ಯಾರೆಲ್ಲ ಬಲಿಯಾಗಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ದಿನಾಂಕ 24/5/2025ರಂದು ಬೆಂಗಳೂರಿನಲ್ಲಿ 84 ವರ್ಷದ ವೃದ್ಧೆ ಬಲಿಯಾಗಿದ್ದಾರೆ. ಇನ್ನು ಎರಡನೇ ಪ್ರಕರಣ ಬೆಳಗಾವಿಯಲ್ಲಿ ನಡೆದಿದೆ. ದಿನಾಂಕ 29/5/2025ರಂದು 70 ವರ್ಷದ ವ್ಯಕ್ತಿ ಬೆಳಗಾವಿಯ ಬೆಮ್ಸ್ ಆಸ್ಪತ್ರೆಯಲ್ಲಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಮೂರನೇ ಕೇಸ್ ಮೈಸೂರಿನಲ್ಲಿ ನಡೆದಿದೆ. ನಿನ್ನೆ 63 ವರ್ಷದ ವ್ಯಕ್ತಿ ಡೆಡ್ಲಿ ಕೋವಿಡ್ಗೆ ಬಲಿಯಾಗಿದ್ದಾರೆ. ಇನ್ನು ಒಂದೆಡೆ covid ಸೈಲೆಂಟ್ ಆಗಿ ಆಟ ಶುರು ಮಾಡಿದ್ರೆ ಕ್ರೂರಿ ವೈರಸ್ ಜೀವ ಬಲಿ ಪಡೀತಿದೆ. ಈ ಮಧ್ಯೆ covid ಪ್ರಕರಣಗಳ ಹೆಚ್ಚಳದ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಶಾಲೆಗಳಿಗೆ ಪ್ರತ್ಯೇಕ ಗೈಡ್ಲೈನ್ ಬಿಡುಗಡೆಗೊಳಿಸಿದೆ.
ಗೈಡ್ಲೈನ್ಸ್ನಲ್ಲಿ ಏನಿದೆ? ಮಕ್ಕಳಲ್ಲಿ ಜ್ವರ, ಕೆಮ್ಮು, ನೆಗಡಿ ಗುಣಲಕ್ಷಣಗಳು ಬಂದ್ರೆ ಶಾಲೆಗೆ ಕಳುಹಿಸಬಾರದು. ಸಂಪೂರ್ಣವಾಗಿ ಗುಣಮುಖರಾದ ಮೇಲೆ ಶಾಲೆಗೆ ಕಳುಹಿಸಬೇಕು. ಗುಣಲಕ್ಷಣಗಳು ಇರುವ ಮಕ್ಕಳು ಶಾಲೆಗೆ ಬಂದರೆ ಪೋಷಕರಿಗೆ ತಿಳಿಸಿ ಮನೆಗೆ ಕಳುಹಿಸಬೇಕು. ಶಾಲಾ ಸಿಬ್ಬಂದಿಗಳಿಗೆ ಗುಣಲಕ್ಷಣಗಳು ಇದ್ದರೆ ಮುಂಜಾಗ್ರತಾ ಕ್ರಮ ಪಾಲಿಸಬೇಕು. ಶಾಲೆಗಳಲ್ಲಿ ಸ್ವಚ್ಛತೆ ಹಾಗೂ covid ನಿಯಮ ಪಾಲಿಸಬೇಕು.
ಶಾಲೆಗಳು ಪ್ರಾರಂಭ ಆಗ್ತಾ ಇದೆಯೋ ಅಲ್ಲಿ ಮಕ್ಕಳಿಗೆ ಏನಾದರೂ ಸಿಂಪ್ಟಮ್ಸ್ ಕಂಡು ಬಂದರೆ ತಕ್ಷಣ ಅವರು ವೈದ್ಯರ ಒಂದು ಒಪಿನಿಯನ್ ಪಡೆಯಬೇಕು. ಆಮೇಲೆ ಅದು ಅವರು ಏನು ಅಡ್ವೈಸ್ ಮಾಡ್ತಾರೋ ಅದರ ಪ್ರಕಾರ ಸಂಪೂರ್ಣವಾಗಿ ಗುಣಪಡಿಸ್ಕೊಂಡ ಮೇಲೆ ಶಾಲೆಗಳಿಗೆ ಬರಬಹುದು.
ಒಟ್ಟಾರೆ ಪ್ರಾಥಮಿಕ ವರದಿಯಲ್ಲಿ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವವರೇ ಬಲಿಯಾಗ್ತಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಸದ್ಯ covid ತಾಂತ್ರಿಕ ಸಲಹಾ ಸಮಿತಿ ಮೊರೆ ಹೋಗಿದೆ. ಆದಷ್ಟು ಜನ ಸೋಂಕಿನ ಲಕ್ಷಣ ಕಂಡುಬಂದರೆ ಜಾಗೃತರಾಗಿ ಮಾಸ್ಕ್ ಧರಿಸಿ ಅಂತರವನ್ನ ಕಾಯ್ದುಕೊಳ್ಳಿ ಅನ್ನೋದೇ ಗ್ಯಾರಂಟಿ ನ್ಯೂಸ್ನ ಆಶಯ. Charan Moodbidri, Metro Bureau, Guarantee News, Bengaluru.